ವೇದಿಕೆ ಮೇಲೆ ಗಣ್ಯರೇ ಹಾಗೂ ಸ್ನೇಹಿತರೆ, amabreesh ಮಾಮನ ಬಗ್ಗೆ ಹೇಳಬೇಕಂದ್ರೆ ನಮಗೆ ಫಸ್ಟ್ ಆಫ್ ಆಲ್ ಅವ್ರು ಹೋಗಿರೋದೇ ನಮ್ಗೆ ತುಂಬ ದುಃಖವಾದ ವಿಷಯ ಫಸ್ಟು. ಆಮೇಲೆ ನಮ್ಮದು ಅಪ್ಪಾಜಿದು ಅವ್ರದ್ದು ಫ್ರೆಂಡ್ಶಿಪ್ ಹೆಂಗಿದ್ರೆ ನೀವು ಟಿವಿಲಿ ನೋಡಿರ್ತೀರ, ಒಡಹುಟ್ಟಿದವರ ಶೂಟಿಂಗ್ ಟೈಮ್ನಲ್ಲಿ ಹೆಂಗೆ ಅಪ್ಪಾಜಿನ ಈ ವ್ರತ ಏನು ಮಾಡ್ತಿದ್ರು ಅದನ್ನೇ ಬದಲಾಯಿಸ್ಬಿಟ್ಟಿದ್ರು. ನಮಗೆಲ್ಲ ಖುಷಿ ಆಗೋದು, ಯಾಕಂದ್ರೆ ನಮಗೂ ಅದು ಅವಕಾಶ ಸಿಗೋದು, ನಾವು ನಾನ್ ವೆಜ್ ತಿನ್ಬೋದು ಎಲ್ಲ ದಿನಾನು ಅಂತ. ಸೊ ಆ ಥರ ಒಂದು ಫ್ರೆಂಡ್ಶಿಪ್ ಅವ್ರದ್ದು. ಆಮೇಲೆ ಎಲ್ಲರನ್ನೂ ಒಂದೇ ರೀತಿಲಿ ನೋಡೋರು, ಭೇದ ಭಾವ ಮಾಡ್ತಿರ್ಲಿಲ್ಲ. ಇವ್ರು ಚಿಕ್ಕವರು ಅವ್ರು ದೊಡ್ಡವರು ಅಂತ ಒಂದು ಭೇದ ಭಾವ ಮಾಡ್ತಿರ್ಲಿಲ್ಲ. ನೀವು ನೋಡಿ ಬೇಕಾದ್ರೆ ಯಾವುದೇ ಫಂಕ್ಷನ್ ಆಗಲಿ ಅವ್ರು ಎಲ್ಲ ದೊಡ್ಡ ಕಲಾವಿದರಿಗೂ ಸರಿ ಚಿಕ್ಕ ಕಲಾವಿದರಿಗೂ ಸರಿ ಎಲ್ಲ ಫಂಕ್ಷನ್ಗೂ ಅಟೆಂಡ್ ಮಾಡೋರು. ಅದು ಅಂಥ ಗುಣ ಯಾರಿಗೂ ಬರಲ್ಲ. ಯಾಕಂದ್ರೆ ಭವಿಷ್ಯ ಒಂದೊಂದ್ಸತಿ ನಾವೇ ಯೋಚನೆ ಮಾಡ್ತೀವಿ ಇದಕ್ಕೆ ಹೋಗ್ಬೇಕಾ ಬೇಡವಾ ಅಂತ. ಅವ್ರು ಯೋಚನೆ ಮಾಡಲ್ಲ, ಹೋಗ್ಬೇಕು ಅಂತ ಇದ್ರೆ ಖಂಡಿತ ಹೋಗೇ ಹೋಗ್ತಾರೆ. ಆ ಒಂದು ಗುಣ ನನಗೆ ಭಾಳ ಇಷ್ಟ ಆಯಿತು. ಆಮೇಲೆ ಅವ್ರ ಜೊತೆಲಿ ಒಂದು ನೆನಪಂದ್ರೆ ನಾವು ದೇವರ ಮಗ ಮಾಡ್ತಿದ್ದೆ. ಅದಕ್ಕೆ ಮುಂಚೆ ಆಸೆಗೊಬ್ಬ ಮೀಸೆಗೊಬ್ಬ ನಾನು ರಘು ಜೊತೆಯಲ್ಲಿ ರಾಘುನು ಗೆಸ್ಟ್ ಅಪಿಯರೆನ್ಸ್, ಅಲ್ಲಿ amabreesh ಮಾಮದು ಒಂದು ಫೈಟ್ ಬರುತ್ತೆ, ಅವಾಗ ಅವ್ರದ್ದೊಂದು ಸೀಕ್ವೆನ್ಸ್ಲಿ ಇದು ಮಾಡಿದ್ದು. ಅದಾದಮೇಲೆ ದೇವರ ಮಗ ಶೂಟಿಂಗ್ ಟೈಮಲ್ಲಿ ಮಂಡ್ಯಲ್ಲಿ ಶೂಟಿಂಗ್ ಇತ್ತು. ಆವಾಗ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಶಾರ್ಟ್ ಹೋಗ್ಬೇಕಾಗಿತ್ತು. ಅವಾಗ ಹೇಳಿದ್ರೆ ನೀವು ಬಂದು ಕರ್ಕೊಂಡು ಹೋದ್ರೆ ನಾನು ಬರ್ತೀನಿ, ಇಲ್ಲಾಂದರೆ ಬರಲ್ಲ ಅಂತ ಹೇಳ್ತಿದ್ರು ಬೆಳಗ್ಗೆ. ನಾನು 3:30ಗೆ ಅವ್ರ ಮನೆಗೆ ಫೋನ್ ಮಾಡಿದಾಗ ಎದ್ದು ರೆಡಿಯಾಗಿ ನಾನು ಹೋಗೋದ್ರಾಗ ರೆಡಿಯಾಗಿದ್ರು. ನನ್ನ ಹೇಳ್ತಿರ್ತಾರೆ, ನಾನು ಹಿಂದ್ಗಡೆ ಮಲಿಕತ್ತೀನಿ, ಬೇರೆಯವ್ರನ್ನ ಬೇರೆ ಕಾರ್ ಕಳಿಸಿ, ನೀವು ಓಡಿಸ್ತೀಯ ಚೆನ್ನಾಗಿ ಅಂತ. ಚೆನ್ನಾಗಿ ಓಡಿಸ್ತೀನಿ ಮಾಮ, ಎಲ್ಲಿವರೆಗೆ ನೋ ಪ್ರಾಬ್ಲಮ್, ನೀವು ಆರಾಮಾಗಿ ಮಲಿಕಳಿದೆ. ಅವತ್ತು ನಾನು ಕರ್ಕೊಂಡು ಹೋಗಿದ್ದೆ, ಯಾವತ್ತೂ ನಾನು ಯಾವತ್ತೂ ಮರೆಯಲ್ಲ ಅದನ್ನು. ಅದಾದಮೇಲೆ ಮಂಡ್ಯಲ್ಲಿ 6 ಗಂಟೆಗೆ ಹೋದಾಗ ಅವ್ರ ಅಭಿಮಾನಿಗಳು ಕಾಫಿ ಬಿರಿಯಾನಿ ಎಲ್ಲ ತಂದಿದ್ರು. ಅವಾಗ ಹೇಳ್ತಿದ್ರು, ಇಷ್ಟು ಬೇನ್ ಬಿರಿಯಾನಿ ಯಾರು ತಿಂತಾರೆ, ನಾನು ಸೆಟ್ ಹತ್ರ ಹೋಗ್ತೀನಿ ಅಲ್ಲಿ ತಗೊಂಬನ್ನಿ ಅಂತ ಹೇಳಿದರು. ಅದನ್ನು ನಾನು ಯಾವತ್ತೂ ಮರೆಯಲ್ಲ, ಅವರ ಆ ಒಂದು ಇನ್ಸಿಡೆಂಟ್ನ ಯಾವತ್ತೂ ಜ್ಞಾಪಿಸ್ಕೊತಾ ಇರ್ತೀನಿ. ಆಮೇಲೆ ಊಟ ನಮ್ಮ ಮನೆಗೆ ಬರೋದು ಅವ್ರ ಮನೆಗೆ ಹೋಗೋದು ಅದು ಯಾವಾಗಲೂ ಸಹಜವಾಗಿ ನಡೀತಾ ಇತ್ತು. ಆಮೇಲೆ ಮೈನ್ ಥಿಂಗ್ ಏನಂದರೆ ಅವ್ರು ಇದ್ದಾಗ ಅವ್ರು ಇರ್ಬೇಕಾದ್ರೆ ಅವರು ಒಂದು ಇಂಡಸ್ಟ್ರಿಯಲ್ಲಿ ಒಂದು ಕನೆಕ್ಟಿವಿಟಿ ಅಂತ ಏನಿದೆ ಅದನ್ನು ಭಾಳ ಈಸಿಯಾಗಿ ಮಾಡೋರು. ಈ ಆರ್ಟಿಸ್ಟ್ ಯೂಶ್ವಲ್ ಆಗಿ ಏನಾಗುತ್ತೆ, ಒಬ್ಬೊಬ್ರು ಆರ್ಟಿಸ್ಟ್ಗಳು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದೇ ಇರುತ್ತೆ. ಅದು ಎಲ್ಲರೂ ಎಲ್ಲ ಹೇಳ್ಕೊತೀವಿ ಇಲ್ಲ ನಾ ಇಲ್ಲ ಇಲ್ಲ ಅಂತ, ಖಂಡಿತ ಇದ್ದೇ ಇರುತ್ತೆ. ಬಟ್ ಅದನ್ನೆಲ್ಲ ಈಸಿಯಾಗಿ ಅವರು ಹೋಗಿಸಿ ಎಲ್ಲರನ್ನೂ ಒಂದುಗೂಡಿಸ್ಬೇಕನ್ನೋ ಒಂದು ಭಾವನೆ ಇದೆಯಲ್ಲ, ಅದನ್ನು ನಾವು ಇವಾಗ ಅವ್ರು ಹೋಗ್ಬಿಟ್ರು ಅಂತ ನಾವು ಮರಿಬಾರ್ದು. ಅದನ್ನು ನಾವು ಅಳವಡಿಸ್ಕೋಬೇಕು, ಅದನ್ನು 100% ನಾವು ಅಳವಡಿಸ್ಕೋಬೇಕು, ಅದನ್ನು ಅಳವಡಿಸ್ಬೇಕು, ನಾವು ಅಳವಡಿಸ್ಕೊತೀನಿ ಯಾವಾಗಲೂ. ಆಮೇಲೆ ಯಾವುದೇ ಫಂಕ್ಷನ್ ಆದ್ರೂ ನನ್ನ ಕರೆಯೋರು, ವೆಂಕಟೇಶ್ ಫೋನ್ ಮಾಡಿಸಿ shivanna ನ ಕರಿ, ಅವ್ನು ಫೋನ್ ಮಾಡಲಿ, ಅವ್ನು ಫೋನ್ ಮಾಡಿದ್ರೆ ಎಲ್ಲರೂ ಬರ್ತಾರೆ ಅಂತ. ಅದೇನು ಒಂದು ನಂಬಿಕೆನೋ ಗೊತ್ತಿಲ್ಲ, ಆ ನಂಬಿಕೆನ ನಾನು ಎಷ್ಟು ಮಟ್ಟಿಗೆ ಉಳಿಸ್ಕೋತೀನೋ ಗೊತ್ತಿಲ್ಲ, ಅದು ಮಾತ್ರ ನಾನು ಯಾವತ್ತೂ ಮರಿಲ್ಲ. ಬಂದಾಗ ಇಲ್ಲಿ ಸದಾಶಿವನಗರಲ್ಲಿ ಒಂದು ಅಪಾರ್ಟ್ಮೆಂಟ್ಲಿದ್ರು ಅವಾಗ ನಾರಾಯಣ ಅವರು ವೆಂಕಟೇಶ್ ಅವರೆಲ್ಲ ಬಂದು ಹೇಳಿದ ತಕ್ಷಣ ನಾ ಬಂದು ಎಲ್ಲ ಆರ್ಟಿಸ್ಟ್ಗೂ ಫೋನ್ ಮಾಡಿ ಕರಿತಾ ಇದ್ದೆ. ಸೊ ಅಷ್ಟು ಅಂತ ಒಂದು ಗೌರವ ಕೊಡ್ತಾಯಿದ್ರು.
ಸೊ ಇವತ್ತು ಮಾಮ ಇಲ್ಲ ಅಂತ ಹೇಳೋಕ್ಕೆ ನಮಗೆ ತುಂಬ ಬೇಜಾರಾಗುತ್ತೆ. ಖಂಡಿತ ನಾ ಇಲ್ಲ ಅಂತಲ್ಲ, ಅವ್ರು ಎಲ್ಲೋ ಹೋಗಿದ್ದಾರೆ, ಖಂಡಿತ ಬರ್ತಾರೆ, ಯಾವಾಗಾದ್ರೂ ಬರ್ತಾರೆ. ಆ ಬರ್ತಾರೆ ಅಂತ ಒಂದು ನೆನಪಲ್ಲೇ ನಾವು ಕಾಯೋಣ. ಅವರ ಒಂದು ನೆನಪುಗಳನ್ನ ನಾವು ಯಾವತ್ತೂ ಮರೀದೇನೆ ಅವ್ರ ಹೃದಯದಲ್ಲಿ ಇಟ್ಕೊಂಡು ಅವ್ರು ಹಾಕೊಟ್ಟಿದ್ದ ದಾರಿಲಿ ನಾವು ಹೋಗೋಣ ಅಂತ ಹೇಳ್ತೀನಿ. ಯಾಕಂದರೆ ನನಗೆ ಅಪ್ಪಾಜಿ ವಿಷ್ಣುವರ್ಧನ್ ಹೇಗೋ ಅದೇ ಥರ ಅಂಬರೀಷ್ ಅವರು ನನಗೆ ಆಗನೆ. ಯಾಕಂದರೆ ಅವ್ರು ಮಾತಾಡೋ ಮಾತುಗಳಿರ್ಬೋದು, ರಫ್ ಆಗಿರುತ್ತೆ ವಾಯ್ಸ್, ಬಟ್ ಏನೇ ರಫ್ ಆಗಿದ್ರು ಅದ್ರಲ್ಲಿ ಒಂದು ಪ್ರೀತಿ ವಿಶ್ವಾಸ ಇರುತ್ತೆ. ಅಮ್ಮ, ನಾವು ಜೊತೆಲಿ ಇರ್ತೀವಿ, ನಿಮ್ಮ ಜೊತೆಲಿ ಯಾವಾಗಲೂ ಇರ್ತೀವಿ. ಯಾಕಂದ್ರೆ ನಾವು ನಿಮ್ಮ ಫ್ಯಾಮಿಲಿ ಮೆಂಬರ್ ಥರ, ನಾವು ನಿಮ್ಮ ಫ್ಯಾಮಿಲಿನೇ, ನಾವು ಇರ್ತೀವಿ ಜೊತೆಲಿ. Abhishek, we are there for you, whatever it is, will be behind you. ನಿಮ್ಮ ತಂದೆಯವರು ಏನು ಹೇಳ್ಕೊಟ್ರು ನಾವು ಜೊತೆಲಿ ಇರ್ತೀವಿ, ನಿಮ್ಮ ಜೊತೆಲಿ ಯಾವಾಗಲೂ ಇರ್ತೀವಿ, will be always with you. ಇಷ್ಟೇ ನನ್ನ ಮಾತನ್ನ ಮುಗಿಸ್ತೀನಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.